ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ನಾವು ಭಾರತೀಯ ಸಾರಿಗೆ ವ್ಯವಸ್ಥೆ ಬಗ್ಗೆ ನೋಡ್ತಾ ಇದ್ವಿ. ಲಾಸ್ಟ್ ಕ್ಲಾಸಲ್ಲಿ ರಸ್ತೆ ಸಾರಿಗೆ ಬಗ್ಗೆ ನೋಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ರೈಲು ಸಾರಿಗೆ ಬಗ್ಗೆ ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ರೈಲು ಸಾರಿಗೆ. ಪ್ರಪಂಚದ ಮೊದಲ ರೈಲು 1807ರಲ್ಲಿ ಲಂಡನ್ನಿನಲ್ಲಿ ಸರ್ಕಾರದ ಸೇವೆಗಳಿಗಾಗಿ ರೈಲನ್ನು ಬಳಕೆ ಮಾಡಲಾಯಿತು. ಅದಾದ್ಮೇಲೆ ಸೆಪ್ಟೆಂಬರ್ 27, 1825ರಂದು ಈಶಾನ್ಯ ಇಂಗ್ಲೆಂಡಿನಲ್ಲಿ ಸಾರ್ವಜನಿಕ ಮಾರ್ಗವಾದ ಸ್ಟಾಕ್ಟನ್ ಮತ್ತು ಡಾರ್ಲಿಂಗ್ಟನ್ ರೈಲ್ವೆಯಲ್ಲಿ ಪ್ರಯಾಣಿಕರನ್ನು ಸಾಗಿಸಲು ಲೋಕೋಮೋಷನ್ ಅನ್ನು ಪ್ರಾರಂಭಿಸಲಾಯಿತು. ಇದು ವಿಶ್ವದ ಮೊದಲ ಉಗಿ ಲೋಕೋಮೋಟಿವ್ ಆಗಿ ಆರಂಭಗೊಂಡಿತು. ಇನ್ನು ಭಾರತಕ್ಕೆ ಬಂದ್ರೆ ಭಾರತ ದೇಶದ ಮೊದಲ ಪ್ರಯಾಣಿಕ ರೈಲು ಬೋರಿಬಂದರು. ಇದನ್ನ 16 ಏಪ್ರಿಲ್ 1853ರಂದು ಆರಂಭಿಸಲಾಯಿತು. ಈ ರೈಲು ಬಾಂಬೆಯಿಂದ ಥಾಣೆವರೆಗೂ ಸಂಚಾರ ಕೈಗೊಂಡಿರ್ತಕ್ಕಂಥದ್ದನ್ನ ನೋಡ್ತೀವಿ. ಸಂಚಾರ ಕೈಗೊಂಡಿರ್ತಕ್ಕಂತಹ ಉದ್ದ 34 ಕಿಲೋಮೀಟರ್. ಇನ್ನು ಈ ರೈಲಿನಲ್ಲಿ 3 ಉಗಿ ಲೋಕೋಮೋಟಿವ್ಗಳನ್ನ ಅಳವಡಿಸಲಾಯಿತು. ಆ 3 ಉಗಿ ಲೋಕೋಮೋಟಿವ್ಗಳು ಸಾಹಿಬ್, ಸಿಂಧ್ ಮತ್ತು ಸುಲ್ತಾನ್. ಇನ್ನು ಈ ರೈಲು 14 ಬೋಗಿ 144 ಪ್ಯಾಸೆಂಜರ್ಗಳನ್ನ ಒಳಗೊಂಡಿರ್ತಕ್ಕಂಥದ್ದು. ಈ ರೈಲನ್ನ the beauty express ಎಂದು ಕರೆಯಲಾಯಿತು. ಇದಿಷ್ಟು ಭಾರತ ದೇಶದ ಮೊದಲ ಪ್ರಯಾಣಿಕ ರೈಲು ಬಗ್ಗೆ ನೋಡಿದ್ವಿ. ಇನ್ನು ದೇಶದ ಎರಡನೇ ರೈಲು ರಾಣಿಗಂಜಿಂದ ಹೌರಾ ಮಾರ್ಗದವರೆಗೂ 1854ರಲ್ಲಿ ಸಂಚಾರ ಕೈಗೊಂಡಿರ್ತಕ್ಕಂಥದ್ದನ್ನ ನೋಡ್ತೀವಿ. ಇನ್ನು ಭಾರತೀಯ ರೈಲ್ವೆ ಸಾರಿಗೆ ಪಿತಾಮಹ ಲಾರ್ಡ್ ಡಾಲ್ ಹೌಸಿ. ಇವರು 1848ರಿಂದ 1856ರ ಅವಧಿಯಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿ ಕಾರ್ಯನಿರ್ವಹಿಸಿದರು. ಇನ್ನು ಕರ್ನಾಟಕಕ್ಕೆ ಬಂದ್ರೆ ರಾಜ್ಯದ ಮೊದಲ ರೈಲು ಮಾರ್ಗವನ್ನ ಬೆಂಗಳೂರು ಮತ್ತು ಜೋಲಾರ್ಪೇಟೆ ನಡುವೆ ಹಾಕಲಾಯಿತು. ಇದನ್ನ ಕಬ್ಬನ್ ಆಡಳಿತದಲ್ಲಿ ಪ್ರಾರಂಭಿಸಲಾಯಿತು. ಇನ್ನು ಸರ್ ಮಾರ್ಕ್ ಕಬ್ಬನ್ ರವರು ಬೆಂಗಳೂರು ಮತ್ತು ಕ್ಯಾಲಿಕಟ್ ಮೂಲಕ ಮೈಸೂರು ಮತ್ತು ಮದ್ರಾಸನ್ನು ಸಂಯೋಜಿಸುವ ರೈಲು ಮಾರ್ಗವನ್ನು ಪ್ರಸ್ತಾಪಿಸಿದ್ರು. ಆದರೆ ಈ ಯೋಜನೆಯನ್ನ ಮುಂದೂಡಲಾಯಿತು. ಇದಾದ ಕೆಲವು ದಿನಗಳ ನಂತರ ಕರ್ನಾಟಕದಲ್ಲಿ ಬೆಂಗಳೂರು ಮತ್ತು ಮದ್ರಾಸ್ ನಡುವೆ ಮೊದಲ ರೈಲು ಮಾರ್ಗವನ್ನ ಆರಂಭಿಸಲಾಯಿತು. ಇನ್ನು 1905ರಲ್ಲಿ ಲಾರ್ಡ್ ಕರ್ಜನ್ ರೈಲ್ವೆ ಮಂಡಳಿಯನ್ನ ಸ್ಥಾಪಿಸಿದರು. 1925ರಲ್ಲಿ ಭಾರತದ ಮೊದಲ ವಿದ್ಯುತ್ ಸಂಚಾರಿತ ರೈಲು ಮಹಾರಾಷ್ಟ್ರದ ಮುಂಬೈನಿಂದ ಕುರ್ಲಾವರೆಗೂ ಆರಂಭಗೊಂಡಿತು. 1951ರಲ್ಲಿ ರೈಲ್ವೆಯನ್ನ ರಾಷ್ಟ್ರೀಕರಣಗೊಳಿಸಲಾಯಿತು. ಇನ್ನು ದೇಶದ ಮೊದಲ ಮೆಟ್ರೋ ರೈಲನ್ನ 1984ರಲ್ಲಿ ಕೋಲ್ಕತ್ತಾದಲ್ಲಿ ಆರಂಭಿಸಲಾಯಿತು. ಮೆಟ್ರೋ ಪಿತಾಮಹ ಎಂದು ಕೆ ಶ್ರೀಧರನ್ ಅವರನ್ನು ಕರೆಯಲಾಗುತ್ತದೆ. ಇನ್ನು ಕರ್ನಾಟಕಕ್ಕೆ ಬಂದ್ರೆ ಕರ್ನಾಟಕದಲ್ಲಿ ನಮ್ಮ ಮೆಟ್ರೋ ಆರಂಭಗೊಂಡಿರ್ತಕ್ಕಂಥದ್ದು 2011ರಲ್ಲಿ, ಅದು ಬೆಂಗಳೂರಿನಲ್ಲಿ. 2015ರಲ್ಲಿ ಮುಂಬೈನಲ್ಲಿ ಮೋನೋ ರೈಲನ್ನ ಆರಂಭಿಸಲಾಯಿತು. ಇದಿಷ್ಟು ಪ್ರಪಂಚದಲ್ಲಿ, ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ ಆರಂಭಗೊಂಡಿರ್ತಕ್ಕಂತಹ ಮೊದಲ ರೈಲು ಮತ್ತು ಮೆಟ್ರೋವನ್ನ ನೋಡಿದ್ವಿ.
ಇನ್ನು ಭಾರತದ ರೈಲು ಹಳಿಗಳ ಅಂತರವನ್ನ ನೋಡ್ತಾ ಹೋಗೋಣ. ಈ ಎರಡು ಹಳಿಗಳ ನಡುವೆ ಇರ್ತಕ್ಕಂಥ ಅಂತರವನ್ನ ಗೇಜ್ ಎಂದು ಕರೆಯಲಾಗುತ್ತೆ. ಸಾಮಾನ್ಯವಾಗಿ ಎರಡು ಹಳಿಗಳ ನಡುವೆ ಇರ್ತಕ್ಕಂತಹ ಅಂತರ 1676 ಮಿಲಿಮೀಟರ್ ಅಥವಾ 1.67 ಮೀಟರ್. ಇದನ್ನ ಬ್ರಾಡ್ ಗೇಜ್ ಎಂದು ಕರೆಯಲಾಗುತ್ತೆ. ಕೆಲವೊಂದು ರೈಲು ಹಳಿಗಳ ಅಂತರ 1000 ಮಿಲಿಮೀಟರ್ ಅಥವಾ 1 ಮೀಟರ್ ಇರುತ್ತೆ. ಇದನ್ನ ಮೀಟರ್ ಗೇಜ್ ಎಂದು ಕರೆಯಲಾಗುತ್ತೆ. ಇನ್ನು ಕೆಲವು ರೈಲು ಹಳಿಗಳ ಅಂತರ 760 ಮಿಲಿಮೀಟರ್ ಇರುತ್ತೆ ಅಥವಾ 0.76 ಮೀಟರ್ ಇರುತ್ತೆ. ಇದನ್ನ ನ್ಯಾರೋ ಗೇಜ್ ಎಂದು ಕರೆಯಲಾಗುತ್ತೆ. ಇನ್ನು ಕೆಲವು ರೈಲು ಹಳಿಗಳ ಅಂತರ 610 ಮಿಲಿಮೀಟರ್ ಇರುತ್ತೆ ಅಥವಾ 0.61 ಮೀಟರ್ ಇರುತ್ತೆ. ಇದನ್ನ ಮೈಕ್ರೋ ನ್ಯಾರೋ ಗೇಜ್ ಎಂದು ಕರೆಯಲಾಗುತ್ತದೆ. ಇದಿಷ್ಟು ಭಾರತದ ರೈಲು ಹಳಿಗಳ ಅಂತರವನ್ನ ನೋಡಿದ್ವಿ. ಇನ್ನು ರೈಲ್ವೆ ವಲಯ, ರೈಲು ವಲಯಗಳನ್ನ ನೋಡೋದಾದ್ರೆ ಭಾರತದಲ್ಲಿ ಕೇಂದ್ರ ವಲಯ ಕಂಡ್ಬರ್ತಕ್ಕಂಥದ್ದು ಮಹಾರಾಷ್ಟ್ರದ ಮುಂಬೈನಲ್ಲಿ. ಇನ್ನು ಉತ್ತರ ವಲಯ ಕಂಡ್ಬರ್ತಕ್ಕಂಥದ್ದು ಭಾರತದ ರಾಜಧಾನಿಯಾಗಿರ್ತಕ್ಕಂತಹ ದೆಹಲಿಯಲ್ಲಿ. ದಕ್ಷಿಣ ವಲಯ ಕಂಡ್ಬರ್ತಕ್ಕಂಥದ್ದು ತಮಿಳುನಾಡಿನ ಚೆನ್ನೈಯಲ್ಲಿ. ಪೂರ್ವ ವಲಯ ಕಂಡ್ಬರ್ತಕ್ಕಂಥದ್ದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾ. ಪಶ್ಚಿಮ ವಲಯ ಕಂಡ್ಬರ್ತಕ್ಕಂಥದ್ದು ಮಹಾರಾಷ್ಟ್ರದ ಮುಂಬೈ. ಇದಿಷ್ಟು ಉತ್ತರ, ದಕ್ಷಿಣ ಮತ್ತು ಪೂರ್ವ ಪಶ್ಚಿಮ ವಲಯಗಳನ್ನ ನೋಡಿದ್ವಿ. ಇನ್ನು ಉತ್ತರ ಕೇಂದ್ರ ವಲಯ ಕಂಡ್ಬರ್ತಕ್ಕಂಥದ್ದು ಉತ್ತರ ಪ್ರದೇಶದ ಪ್ರಯಾಗ್ರಾಜ್. ದಕ್ಷಿಣ ಕೇಂದ್ರ ವಲಯ ಕಂಡ್ಬರ್ತಕ್ಕಂಥದ್ದು ತೆಲಂಗಾಣದ ಸಿಕಂದ್ರಾಬಾದ್. ಪೂರ್ವ ಕೇಂದ್ರ ವಲಯ ಕಂಡ್ಬರ್ತಕ್ಕಂಥದ್ದು ಬಿಹಾರದ ಹಾಜಿಪುರ್ ಮತ್ತು ಪಶ್ಚಿಮ ಕೇಂದ್ರ ವಲಯ ಕಂಡ್ಬರ್ತಕ್ಕಂಥದ್ದು ಮಧ್ಯಪ್ರದೇಶದ ಜಬಲ್ಪುರ್. ಇದಿಷ್ಟು ಉತ್ತರ, ದಕ್ಷಿಣ, ಪೂರ್ವ ಪಶ್ಚಿಮ ಕೇಂದ್ರ ವಲಯಗಳನ್ನ ನೋಡಿದ್ವಿ. ಇನ್ನು ವಾಯುವ್ಯ ವಲಯ ಕಂಡ್ಬರ್ತಕ್ಕಂಥದ್ದು ರಾಜಸ್ಥಾನದ ಜೈಪುರ್. ಈಶಾನ್ಯ ವಲಯ ಕಂಡ್ಬರ್ತಕ್ಕಂಥದ್ದು ಉತ್ತರ ಪ್ರದೇಶದ ಗೋರಖ್ಪುರ್. ಆಗ್ನೇಯ ವಲಯ ಕಂಡ್ಬರ್ತಕ್ಕಂಥದ್ದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾ. ನೈಋತ್ಯ ವಲಯ ಕಂಡ್ಬರ್ತಕ್ಕಂಥದ್ದು ಕರ್ನಾಟಕದ ಹುಬ್ಬಳ್ಳಿ. ಇನ್ನು ಆಗ್ನೇಯ ಕೇಂದ್ರ ವಲಯ ಕಂಡ್ಬರ್ತಕ್ಕಂಥದ್ದು ಛತ್ತೀಸ್ಗಢದ ಬಿಲಾಸ್ಪುರದಲ್ಲಿ ಕಂಡ್ಬರ್ತಕ್ಕಂಥದ್ದು. ಇನ್ನು ದಕ್ಷಿಣ ಕರಾವಳಿ ವಲಯ ಕಂಡ್ಬರ್ತಕ್ಕಂಥದ್ದು ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ. ಪೂರ್ವ ಕರಾವಳಿ ಕಂಡ್ಬರ್ತಕ್ಕಂಥದ್ದು ಒಡಿಸ್ಸಾದ ಭುವನೇಶ್ವರ್. ಮೆಟ್ರೋ ಕೇಂದ್ರ ಕಂಡ್ಬರ್ತಕ್ಕಂಥದ್ದು ಪಶ್ಚಿಮ ಬಂಗಾಳದ ಕೋಲ್ಕತ್ತಾ. ಕೊನೆಯದಾಗಿ ಈಶಾನ್ಯ ಗಡಿ ವಲಯ ಕಂಡ್ಬರ್ತಕ್ಕಂಥದ್ದು ಅಸ್ಸಾಂನ ಗುವಾಹಟಿಯಲ್ಲಿ. ಇದಿಷ್ಟು ರೈಲು ವಲಯಗಳನ್ನ ನೋಡಿದ್ವಿ. ಪರೀಕ್ಷೆ ದೃಷ್ಟಿಯಿಂದ ರೈಲು ವಲಯ ಮುಖ್ಯವಾಗಿರ್ತಕ್ಕಂಥ ಅಂಶವಾಗಿದೆ. ಇನ್ನು ಭಾರತದಿಂದ ವಿದೇಶಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂತಹ ರೈಲು ಮಾರ್ಗಗಳು. ಭಾರತದಿಂದ ಬಾಂಗ್ಲಾದೇಶಕ್ಕೆ ಮೊದಲನೆಯದು ಬಂಧನ್ ಎಕ್ಸ್ಪ್ರೆಸ್. ಇದು ಕೋಲ್ಕತ್ತಾದಿಂದ ಖುಲ್ನಾವರೆಗೂ ಸಂಪರ್ಕವನ್ನು ಕಲ್ಪಿಸುತ್ತೆ. ಮೈತ್ರಿ ಎಕ್ಸ್ಪ್ರೆಸ್ ಕೋಲ್ಕತ್ತಾದಿಂದ ಢಾಕಾವರೆಗೂ ಸಂಪರ್ಕವನ್ನು ಕಲ್ಪಿಸುತ್ತೆ. ಸಿಲಿಗುರಿ ಎಕ್ಸ್ಪ್ರೆಸ್ ಸಿಲಿಗುರಿಯಿಂದ ಢಾಕಾವರೆಗೂ ಸಂಪರ್ಕವನ್ನು ಕಲ್ಪಿಸುತ್ತೆ. ಮಿತಾಲಿ ಎಕ್ಸ್ಪ್ರೆಸ್ ನ್ಯೂಜಲ್ಪೈಗುರಿಯಿಂದ ಢಾಕಾವರೆಗೂ ಸಂಪರ್ಕವನ್ನು ಕಲ್ಪಿಸುತ್ತೆ. ಇನ್ನು ಭಾರತದಿಂದ ಪಾಕಿಸ್ತಾನ ಅಂತ ನೋಡೋದಾದ್ರೆ ಸಂಜಾಹುತ್ ಎಕ್ಸ್ಪ್ರೆಸ್ ಇದು ದೆಹಲಿಯಿಂದ ಲಾಹೋರ್ಗೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಥಾರ್ ಎಕ್ಸ್ಪ್ರೆಸ್ ಇದು ಜೋಧ್ಪುರದಿಂದ ಲಾಹೋರ್ಗೆ ಸಂಪರ್ಕವನ್ನು ಕಲ್ಪಿಸುತ್ತೆ.
ಭಾರತದಿಂದ ನೇಪಾಳ ನೋಡೋದಾದ್ರೆ ಕುರ್ತಾ ಎಕ್ಸ್ಪ್ರೆಸ್, ಇದು ಬಿಹಾರದ ಜೈನಗರದಿಂದ ನೇಪಾಳದ ಕುರ್ತಾವರೆಗೂ ಸಂಪರ್ಕ ಕಲ್ಪಿಸ್ತಕ್ಕಂಥದ್ದನ್ನ ನೋಡ್ತೀವಿ. ಇದಿಷ್ಟು ಭಾರತದಿಂದ ವಿದೇಶಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂತಹ ರೈಲು ಮಾರ್ಗಗಳು. ಇನ್ನು ಭಾರತದ ವಿಶೇಷ ರೈಲು ಮಾರ್ಗಗಳನ್ನು ನೋಡೋದಾದ್ರೆ ಭಾರತದ ಅತಿ ಉದ್ದವಾಗಿ ಚಲಿಸ್ತಕ್ಕಂತಹ ರೈಲು ಅಸ್ಸಾಂನ ದಿಬ್ರುಗಲಿಂದ ತಮಿಳುನಾಡಿನ ಕನ್ಯಾಕುಮಾರಿ, ಇದನ್ನ ವಿವೇಕ್ ಎಕ್ಸ್ಪ್ರೆಸ್ ಎಂದು ಕರೆಯಲಾಗುತ್ತೆ. ಭಾರತದ ಎರಡನೇ ಉದ್ದವಾದ ರೈಲು ಜಮ್ಮು ಕಾಶ್ಮೀರದ ತಾವಾದಿಂದ ತಮಿಳುನಾಡಿನ ಕನ್ಯಾಕುಮಾರಿ, ಇದನ್ನ ಹಿಮಸಾಗರ್ ಎಕ್ಸ್ಪ್ರೆಸ್ ಎಂದು ಕರೆಯಲಾಗುತ್ತೆ. ಇನ್ನು ಕೊಂಕಣಿ ರೈಲು ನೋಡೋದಾದ್ರೆ ಗುಜರಾತ್ನ ಅಹಮದಾಬಾದಿಂದ ಕರ್ನಾಟಕದ ಮಂಗಳೂರಿನವರೆಗೂ ಸಂಚಾರ ಮಾರ್ಗವಾಗಿದೆ. ಇನ್ನೊಂದು ಸೆಮಿ ಹೈಸ್ಪೀಡ್ ಕಾರಿಡಾರ್, ಇದು ಕರ್ನಾಟಕದ ಕಾಸರಕೂಡಿನಿಂದ ತಿರುವನಂತಪುರವರೆಗೂ ಸಂಪರ್ಕ ಕಲ್ಪಿಸ್ತಕ್ಕಂಥದ್ದನ್ನ ನೋಡ್ತೀವಿ. ಇನ್ನುಳಿದಿರ್ತಕ್ಕಂತಹ ಭಾರತದ ವಿಶೇಷ ರೈಲುಗಳನ್ನು ನೋಡೋದಾದ್ರೆ ಗತಿಮಾನ್ ಎಕ್ಸ್ಪ್ರೆಸ್, ಇದು ದೆಹಲಿಯಿಂದ ಝಾನ್ಸಿಗೆ ಸಂಪರ್ಕವನ್ನ ಕಲ್ಪಿಸುತ್ತೆ. ಡುರೊಂಟಿ ಎಕ್ಸ್ಪ್ರೆಸ್ ದೆಹಲಿ, ಅಲಹಾಬಾದ್, ಲಕ್ನೋ, ಕಲ್ಕತ್ತಾ, ಬೆಂಗಳೂರು ಮತ್ತು ಮುಂಬೈಗೆ ಸಂಪರ್ಕವನ್ನ ಕಲ್ಪಿಸುತ್ತೆ. ಹಮ್ಸ್ಫರ್ ಎಕ್ಸ್ಪ್ರೆಸ್, ಇದು ಹೌರಾಜ್ ಜಂಕ್ಷನ್, ಕಲ್ಕತ್ತಾ, ತ್ರಿಪುರ ಮತ್ತು ಆಂಧ್ರ ಪ್ರದೇಶಕ್ಕೆ ಸಂಪರ್ಕವನ್ನ ಕಲ್ಪಿಸುತ್ತೆ. ತೇಜಸ್ ಎಕ್ಸ್ಪ್ರೆಸ್ ಛತ್ರಪತಿ ಶಿವಾಜಿ ಟರ್ಮಿನಲ್, ಕರ್ಮಾಲಿ ಗೋವಾ ಮತ್ತು ದೆಹಲಿ ವಾರಣಾಸಿಗೆ ಸಂಪರ್ಕವನ್ನ ಕಲ್ಪಿಸುತ್ತೆ. ಗರೀಬ್ ರಥ್ ಎಕ್ಸ್ಪ್ರೆಸ್, ಇದು ಗುವಾಹಟಿಯಿಂದ ಕಲ್ಕತ್ತಾದವರೆಗೂ ಸಂಪರ್ಕವನ್ನ ಕಲ್ಪಿಸುತ್ತೆ. ಡಬಲ್ ಡೆಕ್ಕನ್ ಎಕ್ಸ್ಪ್ರೆಸ್ ಚೆನ್ನೈಯಿಂದ ಬೆಂಗಳೂರಿಗೆ ಸಂಪರ್ಕವನ್ನ ಕಲ್ಪಿಸುತ್ತೆ. ವಂದೇ ಭಾರತ್ ಎಕ್ಸ್ಪ್ರೆಸ್ ಮಧ್ಯಪ್ರದೇಶದ ರಾಣಿ ಕಮಲಾಪತಿಯಿಂದ ದೆಹಲಿಯ ಹಾಜ್ರತ್ ನಿಜಾಮುದ್ದೀನ್ ರೈಲು ನಿಲ್ದಾಣವರೆಗೂ ಸಂಪರ್ಕವನ್ನ ಕಲ್ಪಿಸುತ್ತೆ. ಈ ರೈಲು ವಂದೇ ಭಾರತ್ ಎಕ್ಸ್ಪ್ರೆಸ್ ಏನಿದೆ ಅಲ್ವಾ, ಇದು ಗಂಟೆಗೆ 180 ಕಿಲೋಮೀಟರ್ ವೇಗವನ್ನು ಹೊಂದಿರತಕ್ಕಂಥದ್ದು. ಪ್ರಸ್ತುತ ಭಾರತದ ಅತಿ ವೇಗದ ರೈಲು Vande Bharat Express. Red Ribbon Express, ಇದನ್ನ 2007ರಲ್ಲಿ HIV ಬಗ್ಗೆ ಜಾಗೃತಿ ಮೂಡಿಸಬೇಕು ಅನ್ನೋ ಉದ್ದೇಶದಿಂದ ಪ್ರಾರಂಭಿಸಲಾಯಿತು. ಶ್ರಮಿಕ್ ಎಕ್ಸ್ಪ್ರೆಸ್, ಇದನ್ನ 2020ರಲ್ಲಿ ಕರೋನಾ ಬಗ್ಗೆ ಜಾಗೃತಿ ಮೂಡಿಸಲು ಪ್ರಾರಂಭಿಸಲಾಯಿತು. ಇನ್ನು ಪಿಂಕ್ ರಿಬ್ಬನ್ ಎಕ್ಸ್ಪ್ರೆಸ್, ಇದನ್ನ 2018ರಲ್ಲಿ ಸ್ತನ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಲು ಪ್ರಾರಂಭಿಸಲಾಯಿತು. ಕೊಂಕಣಿ ಎಕ್ಸ್ಪ್ರೆಸ್ ಪಶ್ಚಿಮ ಕರಾವಳಿಯ ಪ್ರಮುಖ ಬಂದರುಗಳನ್ನು ಸಂಪರ್ಕ ಹೊಂದಿರತಕ್ಕಂಥದ್ದು. ಮಹಾರಾಷ್ಟ್ರ, ಗೋವಾ ಮತ್ತು ಕರ್ನಾಟಕ ಸಂಚಾರ ಮಾರ್ಗ ಹೊಂದಿರತಕ್ಕಂಥದ್ದು. ರೋರೋ ರೈಲು, ಇದು ರೈಲುಗಳ ಮೇಲೆ ಸರಕು ಸಾಕಾಣಿಕೆ ವಾಹನಗಳನ್ನು ಸಾಗಿಸ್ತಕ್ಕಂಥದ್ದು. ಇನ್ನು ಕರ್ನಾಟಕ ಕಿಸಾನ್ ಎಕ್ಸ್ಪ್ರೆಸ್, ಇದು ಬೆಂಗಳೂರಿನಿಂದ ದೆಹಲಿಯ ನಿಜಾಮುದ್ದೀನ್ವರೆಗೂ ಸಂಚರಿಸ್ತಕ್ಕಂತಹ ರೈಲಾಗಿದೆ. ಇದಿಷ್ಟು ಭಾರತದಲ್ಲಿರ್ತಕ್ಕಂತಹ ವಿಶೇಷ ರೈಲು ಮಾರ್ಗಗಳನ್ನು ನೋಡಿದ್ವಿ. ಇನ್ನು ಭಾರತದ ವಿಶೇಷ ರೈಲು ನಿಲ್ದಾಣಗಳನ್ನು ನೋಡ್ತಾ ಹೋಗೋಣ.
ಭಾರತದ ಪುರಾತನ ಮತ್ತು ಯುನೆಸ್ಕೋ ಪಟ್ಟಿಗೆ ಸೇರಿರ್ತಕ್ಕಂತಹ ರೈಲು ನಿಲ್ದಾಣ ಛತ್ರಪತಿ ಶಿವಾಜಿ ರೈಲು ನಿಲ್ದಾಣ. ಇದು ಮಹಾರಾಷ್ಟ್ರದಲ್ಲಿ ಕಂಡುಬರ್ತಕ್ಕಂಥದ್ದು. ಭಾರತದಲ್ಲಿ ಸಂಪೂರ್ಣ ಮಹಿಳೆಯರಿಂದ ಕಾರ್ಯನಿರ್ವಹಿಸ್ತಕ್ಕಂತಹ ರೈಲು ನಿಲ್ದಾಣ ಮುಂಬೈನ ಮಾತುಂಗ ರೈಲು ನಿಲ್ದಾಣ. ಇನ್ನು ಕರ್ನಾಟಕದಲ್ಲಿ ಸಂಪೂರ್ಣ ಮಹಿಳೆಯಿಂದ ಕಾರ್ಯನಿರ್ವಹಿಸ್ತಕ್ಕಂತಹ ರೈಲು ನಿಲ್ದಾಣ ಬೆಂಗಳೂರಿನ ಬಾಣಸವಾಡಿ ರೈಲು ನಿಲ್ದಾಣ. ವಿಕಲಚೇತನ ಸ್ನೇಹಿತ ರೈಲು ನಿಲ್ದಾಣ ಕೇರಳದ ಎರ್ನಾಕುಲಂ ರೈಲು ನಿಲ್ದಾಣ. ಇನ್ನು ಅತಿ ಉದ್ದವಾದ ರೈಲು ನಿಲ್ದಾಣ ಕರ್ನಾಟಕದಲ್ಲಿರ್ತಕ್ಕಂಥ ಹುಬ್ಬಳ್ಳಿಯ ಸಿದ್ಧಾರೂಢ ರೈಲು ನಿಲ್ದಾಣ. ಹಸಿರು ನಿಲ್ದಾಣ ಕಂಡುಬರ್ತಕ್ಕಂಥದ್ದು ಮನವಾಲಿ, ಜಮ್ಮು ಮತ್ತು ಕಾಶ್ಮೀರದಲ್ಲಿದೆ. ಮಧುಬಾನಿ ರೈಲು ನಿಲ್ದಾಣ ಬಿಹಾರ. ಇನ್ನು ಸಂಪೂರ್ಣ ಖಾಸಗಿ ಒಡೆತನದ ರೈಲು ನಿಲ್ದಾಣ ಮಧ್ಯಪ್ರದೇಶದ ಹಬೀಬ್ಗಂಜ್. ಇದಕ್ಕೆ ಇತ್ತೀಚೆಗೆ ರಾಣಿ ಕಮಲಪತಿ ರೈಲು ನಿಲ್ದಾಣ ಎಂದು ಮರುನಾಮಕರಣ ಮಾಡಲಾಗಿದೆ. ಇನ್ನು ಕರ್ನಾಟಕದ ಅತಿ ಉದ್ದವಾದ ರೈಲು ಸೇತುವೆ ಕಂಡುಬರ್ತಕ್ಕಂಥದ್ದು ಶರಾವತಿ ನದಿಗೆ, ಅದು ಶರಾವತಿ ಸೇತುವೆ. ಇದು ಉತ್ತರ ಕನ್ನಡದಲ್ಲಿ ಶರಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸ್ತಕ್ಕಂಥದ್ದು. ಇದರ ಒಟ್ಟು ಉದ್ದ 2060 ಮೀಟರ್. ಇನ್ನು ದಕ್ಷಿಣ ಭಾರತದ ಅತಿ ಉದ್ದವಾದ ರೈಲು ಸೇತುವೆ ನಾಡು ರೈಲು ಸೇತುವೆ. ಇದು ಕೇರಳದ ಕೊಚ್ಚಿಯಲ್ಲಿ ಕಂಡುಬರ್ತಕ್ಕಂಥದ್ದು. ಇದರ ಒಟ್ಟು ಉದ್ದ 4620 ಮೀಟರ್. ಇನ್ನು ದೇಶದ ಅತಿ ಉದ್ದವಾದ ರೈಲು ಸೇತುವೆ ಬೋಗಿಬಿಲ್. ಇದು ಅಸ್ಸಾಮಿನಲ್ಲಿ ಬ್ರಹ್ಮಪುತ್ರ ನದಿಗೆ ಅಡ್ಡಲಾಗಿ ನಿರ್ಮಿಸ್ತಕ್ಕಂಥದ್ದು. ಇದರ ಒಟ್ಟು ಉದ್ದ 4.9 ಕಿಲೋಮೀಟರ್. ಇನ್ನು ದೇಶದ ಅತಿ ಎತ್ತರವಾದ ರೈಲು ಸೇತುವೆ ಕಂಡುಬರ್ತಕ್ಕಂಥದ್ದು ಜಮ್ಮು ಕಾಶ್ಮೀರದಲ್ಲಿ, ಅದು ಚಿನಾಬ್ ನದಿಗೆ. ಆ ಸೇತುವೆ ಚಿನಾಬ್ ಸೇತುವೆ. ಇದಿಷ್ಟು ಭಾರತದಲ್ಲಿರ್ತಕ್ಕಂತಹ ವಿಶೇಷ ರೈಲು ನಿಲ್ದಾಣಗಳು ಮತ್ತು ಸೇತುವೆಗಳನ್ನು ನೋಡಿದ್ವಿ. ಇನ್ನು ರೈಲ್ವೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಲವು ಸಮಿತಿಗಳು. ರಾಕೇಶ್ ಮೋಹನ್ ಸಮಿತಿ 2010. ಈ ಸಮಿತಿ ಹೇಳ್ತಕ್ಕಂಥದ್ದು ರೈಲ್ವೆ ನಿರ್ವಹಣೆ ಮತ್ತು ಕಾರ್ಯಾಚರಣೆಯನ್ನ ಸರ್ಕಾರದಿಂದ ಬೇರ್ಪಡಿಸಬೇಕು ಮತ್ತು ರೈಲು ನಿಯಂತ್ರಣ ಪ್ರಾಧಿಕಾರ ಸ್ಥಾಪಿಸಬೇಕು ಅಂತಕ್ಕಂಥದ್ದು ಈ ಸಮಿತಿ ಹೇಳುತ್ತೆ. ಇನ್ನೊಂದು ಶ್ಯಾಮ್ ಪಿತ್ರೋಡ್ ಸಮಿತಿ 2012. ರೈಲ್ವೆ ಆಧುನೀಕರಣಗೊಳಿಸುವ ಸುಧಾರಿತ ಮತ್ತು ತಂತ್ರಜ್ಞಾನ ಅನುಷ್ಠಾನಕ್ಕೆ ತರಬೇಕು ಅಂತಕ್ಕಂಥದ್ದು ಈ ಸಮಿತಿ ಹೇಳುತ್ತೆ. ಅನಿಲ್ ಕಾಕೋಡ್ಕರ್ ಸಮಿತಿ 2012. ರೈಲಿನಲ್ಲಿ ಸುರಕ್ಷತೆಯನ್ನು ಕಾಪಾಡಿಕೊಳ್ಬೇಕು ಅನ್ನೋದು ಈ ಸಮಿತಿ ಹೇಳ್ತಕ್ಕಂಥದ್ದು. ದಿನೇಶ್ ತ್ರಿವೇದಿ ಸಮಿತಿ 2012. ರೈಲ್ವೆ ಇಲಾಖೆಯ ಹೆಚ್ಚುವರಿ ಹಣ ಗಳಿಸಲು ಮತ್ತು ಪ್ರಯಾಣಿಕರ ದರ ಹೆಚ್ಚಳಕ್ಕೆ ಶಿಫಾರಸು ಮಾಡಬೇಕಂತಕ್ಕಂಥದ್ದು ದಿನೇಶ್ ತ್ರಿವೇದಿ ಸಮಿತಿ ಹೇಳ್ತಕ್ಕಂಥದ್ದು. ಬಿಬೇಕ್ ದೆಬ್ರಾಯ್ ಸಮಿತಿ 2015. ರೈಲ್ವೆ ಇಲಾಖೆಯನ್ನು ಖಾಸಗೀಕರಣಗೊಳಿಸ್ತಕ್ಕಂಥದ್ದು, ಮೂಲ ಸೌಕರ್ಯಗಳ ನಿರ್ವಹಣೆ, ಕಾರ್ಯಾಚರಣೆ ಮತ್ತು ಗ್ರಾಹಕರ ಸೇವೆಯನ್ನು ಸುಧಾರಿಸಲು ತಂತ್ರಜ್ಞಾನದ ಬಳಕೆ ಮಾಡಬೇಕು ಅಂತಕ್ಕಂಥದ್ದು ಬಿಬೇಕ್ ದೆಬ್ರಾಯ್ ಸಮಿತಿ ಹೇಳ್ತಕ್ಕಂಥದ್ದು. ಇನ್ನೊಂದು ಅರವಿಂದ್ ಪನಗರಿಯ ಸಮಿತಿ 2016. ಇದು ಭಾರತದಲ್ಲಿ ಹೈ ಸ್ಪೀಡ್ ಬುಲೆಟ್ ಟ್ರೈನ್ ಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಜಾರಿಗೆ ಬಂದಿರತಕ್ಕಂತಹ ಸಮಿತಿ. ಇದಿಷ್ಟು ರೈಲ್ವೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಿತಿಗಳನ್ನು ನೋಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ನಾವು ರೈಲ್ವೆ ಸಾರಿಗೆ ಬಗ್ಗೆ ನೋಡಿದ್ವಿ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಜಲ ಸಾರಿಗೆ ಬಗ್ಗೆ ನೋಡ್ತಾ ಹೋಗೋಣ. Thank you.